ಮೈ ಫ್ರೆಂಡ್ ಗಾಡ್ ಯು ಟು ನನ್ನ ಪ್ರಿಯ ದೇವರು ಅಭಿವೃದ್ಧಿ ಪಡಿಸಲು ಬಯಸುತ್ತಾರೆ ದೇವರ ಹೃದಯ ಎರಡರಲ್ಲಿ ಯೌಹಾನನ ಮೂಲಕವಾಗಿ ಈ ದೇವರ ಹೃದಯ ಮತ್ತು ಯೇಸುವಿನ ಹೃದಯ ಪ್ರದರ್ಶಿಸಲ್ಪಟ್ಟಿದೆ ಪ್ರಿಯನೇಗಳಲ್ಲಿ ಅಭಿವೃದ್ಧಿ ಹೊಂದಿಸು ಕ್ಷೇಮವಾಗಿರಬೇಕು ಯೋರ್ಪರ್ ಆತ್ಮ ಅಭಿವೃದ್ಧಿ ಆಗಬೇಕು ಯು ಶುಡ್ ಪ್ರಾಸ್ಪರ್ ಇನ್ ಗುಡ್ ಹೆಲ್ತ್ ಆರೋಗ್ಯದಲ್ಲಿ ಅಭಿವೃದ್ಧಿ ಆಗಬೇಕು ಪ್ರಾಸ್ಪರ್ ಇನ್ ಆಲ್ ಥಿ ಎಲ್ಲಾ ವಿಷಯಗಳಲ್ಲಿ ಅಭಿವೃದ್ಧಿ ಆಗಬೇಕು ದಿಸ್ ಇಸ್ ದ ಹಾರ್ಟ್ ಆಫ್ ಕಾರ್ಡ್ ಇದು ದೇವರ ಹೃದಯ ದಿಸ್ ಇಸ್ ವಾಟ್ The Almighty God also says in Deuteronomy 30 and verse 9 The Lord your God will make you most prosperous in all the work of your hands. The Lord your God will make you most prosperous. ಇನ್ ದ ಫ್ರೂಟ್ ಆಫ್ ಯರ್ ಊಮ್ ನಿಮ್ಮ ದೇವರಾದ ಯೋವನ್ನು ನಿಮ್ಮ ಗರ್ಭ ಫಲವಾದ ನಿಮ್ಮ ಸಂತಾನವನ್ನು ಹೆಚ್ಚಿಸುವನು ಚಿಲ್ಡ್ರನ್ ವಿಲ್ ಬಿ ಮೋಸ್ಟ್ ಪ್ರಾಸ್ಪರಸ್ ನಿಮ್ಮ ಮಕ್ಕಳು ಬಹಳ ಅಭಿವೃದ್ಧಿ ಹೊಂದುವರು ವಿಲ್ ಬಿ ಬ್ಲೆಸ್ಡ್ ಟು ಹ್ಯಾವ್ ಚಿಲ್ಡ್ರನ್ ಮಕ್ಕಳನ್ನು ಹೊಂದುವುದಕ್ಕಾಗಿ ನಿಮ್ಮ ಗರ್ಭವು ಅದು ಆಶೀರ್ವದಿಸಲ್ಪಡುವುದು ಮತ್ತು ಯು ವಿಲ್ ಪ್ರಾಸ್ಪರ್ ಇನ್ ಎವ್ರಿಥಿಂಗ್ ದಟ್ ಯು ಡೂ

ಚಫನ್ಯ ಮೂರು ಹದಿನೇಳರಲ್ಲಿ ಹೇಳಲ್ಪಟ್ಟಿದೆ ನಿಮ್ಮ ನಿಮ್ಮ ಮೇಲೆ ಮೇಲೆ ಆತನು ಹಾಡುತ್ತಾ ಆನಂದಿಸುವನು ದಿಸ್ ದಿಸ್ ಮೈ ಮೈ ಹಿ ವಿಲ್ ರಿಜಾಯ್ಸ್ ಓವರ್ ಯು ಯು ಇದು ನನ್ನ ನನ್ನ ಮಗು ಮಗು ಎಂದು ಹೇಳುತ್ತಾ ಆನಂದಗೊಳ್ಳುತ್ತಾನೆ ಹೌ ಮಚ್ ಆ ರೀತಿಯಲ್ಲಿ ದೇವರು ನಿಮ್ಮನ್ನು ಪ್ರೀತಿಸುತ್ತಾರೆ ವಿಲ್ ಪ್ರಾಸ್ಪರ್ ಯು ಮತ್ತು ಆತನು ನಿಮ್ಮನ್ನು ಅಭಿವೃದ್ಧಿಗೊಳಿಸುವನು

ಆತನ ಇಷ್ಟಕ್ಕೆ ಬರುವಂತ ವ್ಯಕ್ತಿಗಳಾಗಿ ಆತನ ಮಗುವಾಗಿ ನಿಮ್ಮನ್ನು ಅದೇ ರೀತಿ ಪ್ರೀತಿಸುತ್ತಾನೆ ವೆನ್ ಯುರ್ ಹಾಟ್ ಟು ಜೀಸ್ ಯೇಸುವಿಗೆ ನಿಮ್ಮ ಹೃದಯ ಕೊಟ್ಟಿದ್ದೀರಿ ಯಾರ್ ಸಿನ್ ನೋ ಟು ಸಿನ್ ಪಾಪಕ್ಕೆ ಇಲ್ಲ ಎಂದು ಹೇಳಿದೀರಿ ನಿಯರ್ ಸರ್ ಎಂಡರ್ ಯುರ್ ಲೈಫ್ ಟು ಡೂ ದ ವಿಲ್ ಆಫ್ ಕಾಟ್ ದೇವರ ಚಿತ್ತ ಮಾಡುವುದಕ್ಕಾಗಿ ನಿಮ್ಮನ್ನು ದೇವರಿಗೆ ಒಪ್ಪಿಸಿ ಕೊಟ್ಟಿದ್ದೀರಿ ಎವ್ರಿಥಿಂಗ್ ವಿಲ್ ಪ್ರಾಸ್ಪರ್ ಎಲ್ಲವೂ ಅಭಿವೃದ್ಧಿಯಾಗುವುದು ಕ್ಯದಲಾ ಜೀಸಸ್ ಕ್ರೈಸ್ಟ್ ಕರ್ತನಾದ ಯೇಸು ಕ್ರಿಸ್ತನನ್ನು ನೋಡಿರಿ ದ ಲಾಸ್ಟ್ ಫ್ಯಾಕ್ಟ್ ಆಫ್ ಜೀಸಸ್ ಯೇಸುವಿನ ಕೊನೆಯ ಕಾರ್ಯವನ್ನು ನೋಡಿರಿ ತಂದೆ ನನ್ನ ಚಿತ್ತವಲ್ಲ ನಿನ್ನ ಚಿತ್ತ ನನ್ನ ಜೀವಿತದಲ್ಲಿ ನೆರವೇರಲಿ ಹೋಗಬೇಕಾದರೂ ಕೂಡ ನನ್ನೇ ತಗ್ಗಿಸಿಕೊಳ್ಳುತ್ತೇನೆ And I surrender to your will. Not only during times of victory, but in the times of the attacks of the wicked people, in the times of the attacks of the evil powers, in the times of the unfaithful and unrighteous attacks. ಆಫ್ ಪೀಪಲ್ ಹೂ ಬಿಟ್ರೇಯಸ್ ಅಪನಂಬಿಗಸ್ತಿಕೆ ಉಳ್ಳಂತಹ ಅನೀತಿವಂತ ಉಳ್ಳಂತಹ ದ್ರೋಹ ಮಾಡುವಂತಹ ಆಕ್ರಮಣಗಳು ಆದಾಗ ವೆನ್ ರಾಂಗ್ ಥಿಂಗ್ಸ್ ಆರ್ ಸೆಡ್ ಅಬೌಟ್ ಅಸ್ ನಮ್ಮ ಕುರಿತಾಗಿ ತಪ್ಪಾದ ಹೇಳಿಕೆಗಳು ಬರುವಾಗ ವಿಲ್ ಕೂಡ ಹೇಳುತ್ತೇವೆ ನಾಟ್ ವೆಲ್ ನನ್ನ ಚಿತ್ತವಲ್ಲ ಚಿತ್ತವೇ ನೆರವೇರಲಿ ನನ್ನ ಜೀವಿತದಲ್ಲಿ ಇದನ್ನು ಅನುಮತಿಸಿದಿ ಒಪ್ಪ ನನ್ನ ಜೀವಿತದಲ್ಲಿ ಎಲ್ಲವೂ ಆಗಲಿ ಈ ಸಾಧನ ಮಾಡಿದಾಗ Himself to the Almighty God for the purpose of God to be fulfilled as a bond servant. Philippians 2, 6 to 10. Philippi The Lord accepted his commitment to the will of God and raised Jesus. ವಿತ್ ಗ್ರೇಟ್ ನೇಮ್ ನೇಮ್ ಎವ್ರಿ ಸರ್ವಶಕ್ತನು ಅದನ್ನು ಸ್ವೀಕರಿಸಿ ಆ ಸಮರ್ಪಣೆ ಸ್ವೀಕರಿಸಿ ಎಲ್ಲ ನಾಮಕ್ಕಿಂತಲೂ ಉನ್ನತವಾದ ನಾಮ ಕೊಟ್ಟನು ಜೀಸಸ್ ವಿಲ್ ವಿಲ್ ಯು ಯು ಟು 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 ಗ್ರೇಟ್ ಹೈಟ್ಸ್ ಬ್ಲೆಸ್ಸಿಂಗ್ಸ್ ಜಾಯ್ ಫಾರ್ ಸಬ್ಮಿಟ್ಟಿಂಗ್ ಗಾಡ್ಸ್ ಈವನ್ ದೋ ಗೋ ಆಕ್ರಮಣದ ಸಮಯದಲ್ಲಿ ಕರ್ತನಿಗೆ ನೀವು ಒಪ್ಪಿಸಿ ಕೊಟ್ಟಿದ್ದರಿಂದ ಆತನು ಏಸು ಕ್ರಿಸ್ತನು ನಿಮ್ಮನ್ನು ಮೇಲೆ ಕೆತ್ತಿ ನಿಮಗೆ ಸಂತೋಷವನ್ನು ಕೊಡುವನು ಎವ್ರಿ ನೀ ವಿಲ್ ಬಾವ್ ಬಿಫೋರ್ ಯು ನಿಮ್ಮ ಮುಂದೆ ಪ್ರತಿ ಮೊಳಕಾಲು ಊರಲ್ಪಡುವುದು ವಿಲ್ರಿ ಪಾರಲೋಕ ಸಂತೋಷ ಪಡುವುದು ಲಾರ್ಡ್ ವಿಲ್ ರಿ ಜಾಯ್ ಯು ವಿತ್ ಸಿಂಗಿಂಗ್ ಮತ್ತು ನಿಮ್ಮ ಮೇಲೆ ಆತನು ಹಾಡುತ್ತಾ ಆನಂದಿಸುವನು ಯು ವಿಲ್ ನೀವು ಅಭಿವೃದ್ಧಿ ಹೊಂದುವಿರಿ ಯು ವಿಲ್ ಬಿ ಇನ್ ಹೆಲ್ತ್ ನೀವು ಆರೋಗ್ಯದಲ್ಲಿ ಇರುವಿರಿ ನಿಮ್ಮ ಆತ್ಮ ಅಭಿವೃದ್ಧಿ ಹೊಂದುವುದು ಗಿವ್ ಯು ದಿಸ್ ಪ್ಲಾಸ್ ಈ ಆಶೀರ್ವಾದ ಕರ್ತನು ನಿಮಗೆ ಕೊಡಲಿ ಯೇಸುವಿನ ನಾಮದಲ್ಲಿ ಆ ಮೇನ್